ಎಲ್ಲರಿಗೂ ನಮಸ್ಕಾರ. ನಾನು ಹಾಸನದ ಹತ್ರ ಅರ್ಕಲ್ಗೂಡು ಅಂದ್ಬಿಟ್ಟು ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ಹಳ್ಳಿಯವನು. ಅಲ್ಲಿ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲಿ. ಅಲ್ಲಿ 4ನೇ ಕ್ಲಾಸ್ವರೆಗೂ ಅಲ್ಲೇ ಓದಿದ್ದು ನಾನು ಹಳ್ಳಿನಲ್ಲಿ. ನಾವು ಒಂದು ಸ್ಲೇಟಿಗೆ ಒಂದು ದಾರ ಕಟ್ಬಿಟ್ಟು ಹಿಂಗೆ ಹಿಡ್ಕೊಂಡು ತಲೆಗೊಂದು ಖಾದಿ ಟೋಪಿ ಹಾಕ್ಕೊಂಡು ಶಾಲೆಗೆ ಹೋಗ್ತಾಯಿದ್ವಿ. ಕನ್ನಡದಲ್ಲೇ ಎಲ್ಲ ಓದಿದ್ದು. ಮುಂಚೆಯಿಂದ ನಾವು ನಮ್ಮ ವಿದ್ಯಾಭ್ಯಾಸ ಎಲ್ಲ ಕನ್ನಡದಲ್ಲೇ ಆಯಿತು. ಆಮೇಲೆ ಬೆಂಗಳೂರಿಗೆ ಕಾರಣಾಂತರದಿಂದ ನಾವು ಬರಬೇಕಾಯ್ತು. ಆವಾಗ ಅದು ಗೊರೂರು ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಅಂತ ಮಾಡಿಬಿಟ್ಟು ಒಂದು 96 ಹಳ್ಳಿಗಳನ್ನು ಅಲ್ಲಿ ಸಬ್ಮರ್ಷನ್ ಏರಿಯಾ ಅಂತ ಹೇಳ್ಬಿಟ್ಟು ನಮಗೆ ನೀವೆಲ್ಲ ಬಿಟ್ಟು ಇಲ್ಲಿಂದ ಹೊರಡಬೇಕು, ವೆಕೇಟ್ ಮಾಡಿದ್ರು. ನಮ್ಮನ್ನೆಲ್ಲ ರೀಲೊಕೇಟ್ ಮಾಡ್ತೀವಿ ಅಂಥೇಳಿ ಅಲ್ಲೆಲ್ಲ ಒಂದು ಬಿಜಾಪುರ ಕ್ಯಾಂಪ್ ಅಂತ ಒಂದು ಕಾಡಲ್ಲಿ ಒಂದು ಹಳ್ಳಿ ಥರ ಎಲ್ಲ ಅದಕ್ಕೆ ಒಂದು ಎಲ್ಲ ಕಟ್ಟಿದ್ದರು. ನಾವು ಬೆಂಗಳೂರಿಗೆ ಹೋಗ್ತೀವಿ ಮಕ್ಕಳಿಂದ, ನಾವಿನ್ನೂ ಚಿಕ್ಕವರಾಗಿದ್ದೀವಿ ಆಗ. ನಾನು 3ನೇ ಕ್ಲಾಸಲ್ಲ 4ನೇ ಕ್ಲಾಸಲ್ಲ ಇದ್ದೆ. ನಾವು ಬೆಂಗಳೂರಿಗೆ ಬಂದು ಇಲ್ಲಿ ವಿದ್ಯಾಭ್ಯಾಸ ಮುಂದುವರಿಸ್ಬೋದು ಅಂತಿಲ್ಲ. ಆದರೆ ನಮ್ಮ ತಾತ ಅವರು ಹೇಳೋರು, ಹಳ್ಳಿನಲ್ಲಿದ್ದಾಗ ನಮ್ಮ ಚಿಕ್ಕ ವಯಸ್ಸಿಂದ ಅವರಿಗೆ ನಮಗೆ ವಿದ್ಯಾಭ್ಯಾಸ ಶುರು ಮಾಡಿಸಿದ್ದೇ ನಮ್ಮ ತಾಯಿ ಮತ್ತು ನಮ್ಮ ತಾತ ಅವರು. ಹೇಳೋರು, ಮಾತೆ, ಮಾತೃಭಾಷೆ, ಮಾತೃಭೂಮಿ, ಇದು ಮೂರನ್ನು ಸಂಪರ್ಕ ಯಾವುದೇ ಕಾರಣಕ್ಕೂ ಕಳ್ಕೊಳ್ಬಾರ್ದು ಅಂತ. ಬಹಳ ಗೌರವದಿಂದ, ಬಹಳ ಪ್ರೀತಿಯಿಂದ, ಬಹಳ ಒಂದು ಭಾವೈಕ್ಯತೆಯಿಂದ, ಒಂದು ಎಮೋಷನಲ್ ಆಗಿ ಅಟ್ಯಾಚ್ಮೆಂಟ್ ಇಟ್ಕೊಳ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಅದನ್ನು ಕಳ್ಕೊಳ್ಬಾರ್ದು. ಇದೇನಾಗುತ್ತೆ, ನಮ್ಮ ವ್ಯವಹಾರ ಜೀವನದಲ್ಲಿ ನಾನು ಬೆಂಗಳೂರು ಬಿಟ್ಟು ಬೇರೆ ಮಡ್ರಾಸು ಮತ್ತು ಮುಂಬೈ, ಕಲ್ಕಟ್ಟ, ಡೆಲ್ಲಿಲೆಲ್ಲ ನಾವು ಕೆಲಸ ಮಾಡೋಕ್ಕಾಗಿ ಬಂತು. ಟಾಟಾ ಸಂಸ್ಥೆಯಲ್ಲಿ ಸೇರಿಕೊಂಡೆ. ಅಲ್ಲೇ ಒಂದು 30 ವರ್ಷ ಕೆಲಸ ಮಾಡಿದೆ. ಇನ್ನೂ ಒಂದು 10 ವರ್ಷ ರತನ್ ಟಾಟಾ ಅವ್ರ ಜೊತೆ ಆ ಟ್ರಸ್ಟಲ್ಲಿ ಕೆಲವು ಅದಕ್ಕೆ ಸಂಬಂಧಪಟ್ಟ ಟ್ರಸ್ಟ್ ಆ್ಯಕ್ಟಿವಿಟೀಸ್ ಎಲ್ಲ ಅದು ಆಸ್ಪತ್ರೆಗಳಲ್ಲಿ ಕಟ್ಟಿಸ್ತಾ ಇದ್ದಾರೆ, ಮತ್ತು ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸ್, ಅವರ ಕುಶಲ ಕೌಶಲ್ಯ ಸಂಸ್ಥೆಗಳನ್ನು ಮಾಡ್ತಾಯಿದ್ದೀವಿ, ಸ್ಕಿಲ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ಸು. ಸೊ ಅದರಲ್ಲೆಲ್ಲ ನಾನು ಸ್ವಲ್ಪ ತೊಡಗಿಸ್ಕೊಂಡಿದ್ದೇನೆ. ಇನ್ನು ನಾನು ಟಾಟಾ ಟ್ರಸ್ಟ್ನಲ್ಲಿ ಕೆಲವು ಅಸೈನ್ಮೆಂಟ್ಸ್ ಮಾಡ್ತಾಯಿದ್ದೇನೆ. ಅದೇನಾಗ್ತದೆ, ನಾವು ಭಾಳ ವರ್ಷ ಒಂದು 20-25 ವರ್ಷ ಕರ್ನಾಟಕದಲ್ಲಿ ಆಚೆ ಇದ್ದರೆ ನಮಗೆ ಸುಲಲಿತವಾಗಿ ಇವರು ನಮ್ಮ ಭಟ್ರು ಮಾತಾಡಿದಾಗಲಿ ನಂಜಪ್ಪನವ್ರು ಮಾತಾಡಿದಾಗಲಿ ಭಾಳ ನಿರರ್ಗಳವಾಗಿ ಸುಲಲಿತವಾಗಿ ಕನ್ನಡದಲ್ಲಿ ಮಾತಾಡೋದು ಸ್ವಲ್ಪ ಅದು ಅಭ್ಯಾಸ ತಪ್ಪೋಗಿರ್ತದೆ.
ಆದರೆ ಒಂದು ಮಾತ್ರ ನಾನು ನೋಡಿದ್ದೇನೆ. ನಾನು ಭಾರತ ದೇಶ ಒಂದು 5-6 ಜಾಗಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ವೆಸ್ಟ್ ಬೆಂಗಾಲಲ್ಲಿದ್ದೆ, ಇದರಲ್ಲಿ ಡೆಲ್ಲಿಯಲ್ಲಿದ್ದೆ, ಮುಂಬೈನಲ್ಲಿ ಮತ್ತು ಚೆನ್ನೈನಲ್ಲಿ. ಕನ್ನಡದವರಿಗಿರುವ ಥರ ಒಂದು ಉದಾರವಾದ ಮನಸ್ಸು, ಒಂದು ಮನಸ್ಸಿನ ವಿಕಾಸ, ಎಲ್ಲರೂ ನಮ್ಮವರೇ ಅಂತ ಒಪ್ಕೊಳ್ಳೋ ಒಂದು ದೊಡ್ಡತನ, ಅದು ನಾನು ಬಹಳಷ್ಟು ಕಡೆ ಈ ಒಂದು ಮಟ್ಟಕ್ಕೆ ನೋಡಲಿಲ್ಲ. ಒಳ್ಳೆಯವರು ಎಲ್ಲ ಕಡೆಯೂ ಇದ್ದಾರೆ. ಅವರು ನಮ್ಮ ನಿಜಾರ್ ಅಹಮದವ್ರು ನನಗೆ ಭಾಳ ಆತ್ಮೀಯರಾಗಿದ್ದರು. ನಮ್ಮ ಸದ್ವಿಕಾಸಶೀಲ ನುಡಿಯ ದೇವ ಲೋಕಾವೃತ ಸೀಮೆಯೇ ಅಂತವ್ರೇನು ಹೇಳ್ತಾರೆ, ಈ ಮತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇನು ಕೆಲಸ. ಅದು ಎಷ್ಟು ನಿಜ ಅಂದರೆ, ಬೇಂದ್ರೆಯವರು ಹೇಳ್ತಾರೆ, ಬಂಗಾರ ನೀರ ಕಡಲಾಚೆ ಈಚೆ ಅದು ದೂರ ನೀಲ ತೀರ, ಮಿಂಚು ಬೆಳಗ ತೆರೆ ತೆರೆಯನಾಗ ಅದು ತೇಲುತ್ತಿದೆ ಪುಟ್ಟ ಪೂರ, ಅದು ನಮ್ಮ ಊರು ಇದು ನಿಮ್ಮ ಊರು ತಮ್ಮ ತಮ್ಮ ಊರ ತೀರ, ಎಲ್ಲ ನಮ್ಮವರೇ ನಮ್ಮ ನಮ್ಮವರೇ ಇಲ್ಲವಣ್ಣ ದೂರ ಅಂತ. ಅದು ಬೇಂದ್ರೆ ಅವರು ಅದರಲ್ಲಿ ಮಾತುಗಳಲ್ಲಿ ಎಷ್ಟು ಭಾಳ ಚೆನ್ನಾಗಿ ಹೇಳ್ತಾರೆ ಅಂದರೆ, ಎಲ್ಲರೂ ನಮ್ಮವರೇ ಅಂತ ಒಪ್ಕೊಳ್ಳೋ ಒಂದು ಉದಾರತನ ಈ ಕನ್ನಡದವರಿಗಿರೋ ಅಷ್ಟು ಆ ಮಟ್ಟಕ್ಕೆ ಬೇರೆ ಕಡೆ ಎಲ್ಲೂ ನೋಡಲಿಲ್ಲ. ಸ್ವಲ್ಪ ಮಟ್ಟಕ್ಕೆ ಬಾಂಬೆನಲ್ಲೂ ಇದೆ, ಬೇರೆ ಜಾಗಗಳಲ್ಲಿ ಅಷ್ಟೊಂದಿಲ್ಲ. ಅದು ಭಟ್ರು ಹೇಳ್ತಾಯಿದ್ರು, ಬೇರೆ ಯಾರಾದರೂ ನಮ್ಮ ಹತ್ರ ತಮಿಳಲ್ಲಿ ಮಾತಾಡಿದ್ರೆ ನಮಗೆ ಗೊತ್ತಿರೋ ಒಂದು ಅರ್ಧಂಬರ್ಧ ತಮಿಳಲ್ಲಿ ನಾವು ತಮಿಳಲ್ಲೇ ಜವಾಬು ಕೊಡೋಕ್ಕೆ ಪ್ರಯತ್ನ ಮಾಡ್ತೇವೆ. ಅಥವಾ ಬೇರೆ ಭಾಷೆಯಲ್ಲಿ ಮಲಯಾಳಂ ಆಗಲಿ, ಮರಾಠಿ ಆಗಲಿ, ಹಿಂದಿನಲ್ಲಾಗಲಿ ಆ ಭಾಷೆಯಲ್ಲೇ ನಾವು ಅವರಿಗೆ ಉತ್ತರ ಕೊಡ್ತೇವೆ. ಆದರೆ ಆ ಥರ ನಿಮಗೆ ನೀವು ಚೆನ್ನೈಗೆ ಹೋದ್ರಾಗಲಿ ಕಲ್ಕಟ್ಟಾದಲ್ಲಾಗಲಿ ಹಾಗೆ ಆಗೋದಿಲ್ಲ ನಿಮಗೆ, ಈ ಆ ಒಂದು ಅನುಕೂಲ ಸಿಗೋದಿಲ್ಲ ನಿಮಗೆ. ನಾನು ಇದರಲ್ಲಿದ್ದಾಗ, ತಾಜ್ ಸಂಸ್ಥೆಯಲ್ಲಿದ್ದಾಗ, ಈ ತಾಜ್ ನಾನು ಸೇರಿಕೊಂಡಾಗ 1983ರಲ್ಲಿ, 1983ರಲ್ಲಿ ತಾಜ್ ಅವ್ರದ್ದು ಕರ್ನಾಟಕದಲ್ಲಿ ಒಂದೇ ಹೋಟ್ಲಿತ್ತು, ವೆಸ್ಟ್ ಎಂಡ್ ಹೋಟೆಲ್ ಅಂತ. ಆಮೇಲೆ ತಾಜ್ ರೆಸಿಡೆನ್ಸಿ ಅಂತ ಒಂದು ಮಾಡಿದ್ವಿ. ಇವತ್ತು ಒಂದು 15-16 ಹೋಟೆಲ್ಸ್ ಇದೆ. ಮತ್ತು ಸದರ್ನ್ ಇಂಡಿಯಾದಲ್ಲಿ ನಮ್ಮದೊಂದು 7-8 ಇತ್ತು, ಈಗ ಒಂದು 60 ಆಗಿದೆ. ಸಂಸ್ಥೆ ಬೆಳೆದಿದೆ. ಆವಾಗ ಕನ್ನಡದವರು ನಾನು ಮಾನವ ಸಂಪನ್ಮೂಲ ಅಧಿಕಾರಿ ಆಗಿದ್ದೆ, ಮ್ಯಾನೇಜರ್ ಆಗಿದ್ದೆ. ಕನ್ನಡದವ್ರನ್ನ ತಗೊಳ್ಬೇಕಲ್ಲ, ಏನು ಮಾಡೋದು, ಸಿಗ್ತಾ ಇಲ್ವಲ್ಲ ಅಂತ ಅಪ್ಲಿಕೇಶನ್ಗೆ ರಿಪ್ಲೈ ಮಾಡ್ತಾ ಇರಲಿಲ್ಲ ಅವರು. ನಾವು ಕಾಲ್ ಫಾರ್ ಮಾಡಿದ್ರೆ ಅವ್ರು ಅಪ್ಲೈ ಮಾಡ್ತಾ ಇರಲಿಲ್ಲ. ನಾನೊಂದು ಕಾರ್ಯಕ್ರಮ ಹಮ್ಮಿಕೊಂಡೆ ಆವಾಗ. ನಾವೇ ಹೋಗೋದು ಹಾಸನ, ಕಾರವಾರ, ಶಿವಮೊಗ್ಗ, ಧಾರವಾಡ, ಬಳ್ಳಾರಿ, ಬಾಗಲಕೋಟೆ ಇಂಥ ಕಡೆ ಎಲ್ಲ ಒಂದು ಕ್ಯಾಂಪಸ್ ಕನೆಕ್ಟ್ ಪ್ರೋಗ್ರಾಮ್ ಅಂತ 40 ವರ್ಷದಿಂದ. I am talking about 1989.
ಸ್ಕೂಲ್ಗಳಿಗೆ ಹೋಗಿ ಒಳ್ಳೆ ಸ್ಕೂಲಲ್ಲಿ, ಕೆಲವು ಒಳ್ಳೆ ಕಾನ್ವೆಂಟ್ ಸ್ಕೂಲ್ಸ್ ಇರೋದು, ಇನ್ನು ಕೆಲವು ರಾಮಕೃಷ್ಣ ಮಿಷನ್ ಅವ್ರ ಸ್ಕೂಲ್ಸ್ ಇರೋದು, ಅದು ವಿದ್ಯಾವರ್ಧಕ ಸಂಘ ಅಂತ ಇಂಥ ಸ್ಕೂಲ್ಗಳಿಗೆ ಹುಬ್ಬಳ್ಳಿ ಧಾರವಾಡ ಆ ಕಡೆ ಎಲ್ಲ ಒಳ್ಳೆ ಚೆನ್ನಾಗಿ ನಡೆಸುವಂಥ ಒಂದು ಸಂಸ್ಥೆಗಳಿದ್ದಾವೆ. ಅಂಥ ಶಾಲೆಗಳಿಗೆ ಹೋಗಿ ಆ ಶಾಲೆಯಿಂದ ಮಕ್ಕಳನ್ನು ಸೆಲೆಕ್ಟ್ ಮಾಡಿ, ಆಗ ನಮ್ಮ ಮ್ಯಾನೇಜರ್ಸ್ ಎಲ್ಲ ಹೇಳೋರು ಅವರಿಗೆ ಇಂಗ್ಲೀಷ್ ಬರೋದಿಲ್ಲ ಅಂತ. ಇಂಗ್ಲೀಷ್ ಯಾಕೆ ಬರಬೇಕು ಅವರಿಗೆ? ಬರದೇ ಇರೋದು ಒಪ್ಕೊಳ್ಬೇಕಾಗ್ತದೆ ನಾವು. ಆ English it's a foreign language, ಕಾಲಾಂತರದಿಂದ ನಾವು ಕಲ್ತ್ಕೊಂಡ್ವಿ, ಅದರಲ್ಲೇ ನಾವು ಸಂಭಾಷಣೆ ಅದರಲ್ಲೆಲ್ಲ ಆಯಿತು. ಬಟ್ ಅವ್ರು ಹೇಗೆ ಕಲ್ತ್ಕೊಳ್ಬೇಕು? ಯಾವುದೋ ಇಂಟೀರಿಯರ್ ಹಳ್ಳಿಯಲ್ಲಿರುವ ಆತ ಕರ್ನಾಟಕದಲ್ಲಿ, ಆ ಹುಬ್ಳಿಯಲ್ಲೋ ಕಾರವಾರದಲ್ಲೋ ಇಲ್ಲ ಶಿವಮೊಗ್ಗದಲ್ಲೋ ಬಳ್ಳಾರಿಯಲ್ಲೋ ಅವ್ರು ಕನ್ನಡ ಬಂದರೆ ಸಾಕು, ಇಂಗ್ಲೀಷ್ನಲ್ಲಿ ನಾವು ತರಬೇತಿ ಕೊಡ್ತೇವೆ ಅಂದ್ಬಿಟ್ಟು ಆ ರೆಕ್ರೂಟ್ಮೆಂಟ್ ಪ್ರೋಗ್ರಾಮ್ ಅಂತ ಅದಕ್ಕೆ ಒಂದು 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 ಟೀಮ್ ಮಾಡಿ ನಾನು ವರ್ಷಕ್ಕೆ ಆಗಿನ ಕಾಲಕ್ಕೆ 40 ವರ್ಷದಿಂದ 150-200 ಜನ ಕನ್ನಡ ಹುಡುಗರಿಗೆ ಹುಡುಗಿಯರಿಗೆ ತಂದು ಇಲ್ಲಿ ಡಾರ್ಮೆಟ್ರಿ ಅಕಾಮಿಡೇಷನ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಕೆಲಸ ಕೊಡ್ತಾಯಿದ್ದೆ. ಅದರಲ್ಲಿ 5-6 ಜನ ಜನರಲ್ ಮ್ಯಾನೇಜರ್ಸ್ ಆಗಿ ಎಲ್ಲೆಲ್ಲೋ ಹೋಗಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಕೆಲವರು ನಮ್ಮ ಕಂಪ್ನಿ ಬಿಟ್ಬಿಟ್ಟು ಬೇರೆ ಕಡೆ ಹೋದರು. ಒಂದೊಂದು ಲೆವೆಲ್ಗೆ ಬಂದ ಮೇಲೆ ಅವರಿಗೆ ಅವಕಾಶಗಳು ದುಬೈನಲ್ಲಿ ಸಿಗ್ತದೆ, ಆಸ್ಟ್ರೇಲಿಯಾದಲ್ಲಿ ಸಿಗ್ತದೆ, ನ್ಯೂಜಿಲೆಂಡಲ್ಲಿ ಸಿಗ್ತದೆ, ಅವಕಾಶಗಳು ಕೊಂಡು ಹೋಗಿದ್ದಾರೆ, ದೊಡ್ಡ ದೊಡ್ಡ ಒಂದು ಹುದ್ದೆಗಳಲ್ಲಿದ್ದಾರೆ. ಒಬ್ಬ ಇನ್ನು ಇವತ್ತು ಕೂಡ ನನಗೆ ಜ್ಞಾಪಕ, ನಿನ್ನೆ ಕೂಡ ಫೋನ್ ಮಾಡಿದ್ದೆ, ಪ್ರಭಾಕರ್ ಅಂತ ಒಬ್ಬ ಹುಡುಗ, ನಮ್ಮ ಮುಂಡಗೋಡ್ನವನು, ಧಾರವಾಡದಿಂದ ಸ್ವಲ್ಪ ದೂರ ಹುಬ್ಬಳ್ಳಿ ಹತ್ರ. ಒಂದು ವಾಕ್ಯ ಅವನಿಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರ್ತಿರಲಿಲ್ಲ ಅವನಿಗೆ. ಅವನ್ನ ಕರ್ಕೊಂಡು ಬಂದು ಒಬ್ಬ ಚೂಟಿಯಾಗಿದ್ದ, ಉತ್ತರ ಕೊಡ್ತಾ ಇದ್ದ. ನಾನು ಶಾಲೆಯಲ್ಲಿ ಕೇಳ್ತಾ ಇದ್ದೆ, ಯಾರು ಸ್ವಲ್ಪ ಉತ್ಸಾಹವಾಗಿ ಓಡಾಟ ಚಟುವಟಿಕೆ ಆಗಿರ್ತಾರೆ, ಎನರ್ಜಿ ಜಾಸ್ತಿ ಇರ್ತದೆ ಅವರು. ಇಂಥ ಹುಡುಗರೆಲ್ಲ ಪಾಪ ಓಡಾಡ್ತಾರೆ, ಬಡ ಮಕ್ಕಳು ನೋಡಿ. ಈ ಹೆಣ್ಮಗು ಇದೆಯಲ್ಲ, ಅವ್ರ ತಂದೆಯವರು ಬಾರ್ಬರು, ಅದು ಒಂದು ಹಳ್ಳಿಯಲ್ಲಿ ಅವರು ಅದು ಮದುವೆ ಮಾಡಿಬಿಡ್ತಾರೆ ಅವ್ರಿಗೆ. ಆಕೆಗೆ ಅವಳಿಗೆ ಇನ್ನೂ 14, 15 ವರ್ಷ ಅದನ್ನ ಮದುವೆ ಮಾಡಿಬಿಡ್ತಾರೆ, ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಆ ಹುಡುಗಿ ಬಂದು ಪಾಪ ನನ್ನನ್ನು ಕೇಳ್ತು, ನನಗೆ ಒಂದು ಅವಕಾಶ ಕೊಟ್ಟರೆ ನೀವು ನಾನು ಮೇಲೆ ಬರಲಿಕ್ಕೆ ಅಂತ ಆಸೆ ಇದೆ ಸರ್, ನಾನು ಫೈಟ್ ಮಾಡ್ತೀನಿ, ನನ್ನ ಜೀವನದಲ್ಲಿ ಒಂದು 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 ಸ್ಥಾನ ಪಡ್ಕೊಳ್ಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಅಷ್ಟು ಮಾತಾಡ್ತದೆ ಪಾಪ. ಆಕೆಗೆ ಸೆಲೆಕ್ಟ್ ಮಾಡಿ ಅಂಥವರು ಒಂದು 100 ಜನಕ್ಕೆ ಕರ್ಕೊಂಡು ಬರೋದು, ಇಲ್ಲಿ ಅಕಾಮಿಡೇಷನ್ ಕೊಟ್ಟು ಟ್ರೈನಿಂಗ್ ಕೊಡೋದು. ಹಾಗೆ ಮಾಡಿ ಸಾಕಷ್ಟು ಜನನ್ನ ನಾನು ಕನ್ನಡದವ್ರನ್ನ ಬೇರೆ ಕಡೆಯಲ್ಲ, ಈಗ ಕಲ್ಕಟ್ಟ ತಾಜ್ ಬೆಂಗಾಲ್ ಅಂತ ಒಂದು ಹೋಟ್ಲಿದೆ ಕಲ್ಕಟ್ಟದಲ್ಲಿ, ಅಲ್ಲಿಗೆ ಹೋದರೆ ನೀವು ಒಂದು 45 ಜನ ಕನ್ನಡದವರಿದ್ದಾರೆ ಅಲ್ಲಿ ಆ ಹೋಟೆಲಲ್ಲಿ.
ಇಲ್ಲಿಂದ ಅಲ್ಲಿಗೆ, ಯಾಕೆಂದರೆ ಇಲ್ಲಿ ತರಬೇತಿ ಚೆನ್ನಾಗಿ ಕೊಡ್ತಾಯಿದ್ವಿ, ಕೊಟ್ಟು ಇವ್ರನ್ನೆಲ್ಲ ಅಲ್ಲಿಗೆ ಕಳಿಸಿ, ಡೆಲ್ಲಿ ಕಳಿಸಿದ್ದೇನೆ, ಕಲ್ಕಟ್ಟ ಕಳಿಸಿದ್ದೇನೆ, ಅಹಮದಾಬಾದ್ ಕಳಿಸಿದ್ದೇನೆ, ಚೆನ್ನೈ ಕೂಡ ಒಂದು ಕೆಲವ್ರನ್ನ ಕಳಿಸಿದ್ದೇನೆ. ಚೆನ್ನೈ ಅವರು ಬಂದುಬಿಟ್ರು ವಾಪಸ್, ಅಲ್ಲಿ ಇರ್ಲಿಕ್ಕೆ ಕಷ್ಟ ಆಯಿತು ಅವರಿಗೆ. ಸೊ ಹಾಗಾಗಿ ಈಗ ಮಾನವ ಸಂಪನ್ಮೂಲ ಅಧಿಕಾರಿ ಅಂದರೆ ನೀವು ನಿಮ್ಮ ಸಂಸ್ಥೆಗಳಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ಇದೆ ಅಂತಲ್ಲ, ಇದನ್ನು ಸ್ವಲ್ಪ ಮಾಡಿಫೈ ಮಾಡಿ ನಿಮಗೆ ಸೂಟ್ ಆಗೋ ಥರ ITIಗೆ ಹೋಗ್ಬೋದು ನೀವು. ನಾನು 4 ITIs open ಮಾಡಿದೆ ಕನ್ನಡಿಗರಿಗೆ ಅಂತ. ಹಾಸನದಲ್ಲೊಂದು, ಚನ್ನರಾಯಪಟ್ಟಣದಲ್ಲೊಂದು, ಇದು ಧಾರವಾಡದ ಹತ್ರ ಒಂದು, ಮಂಗಳೂರಲ್ಲೊಂದು ITI. ಆಗ ಒಂದು PPP scheme ಅಂತಿತ್ತು, ನಂಜಪ್ಪನವ್ರಿಗೆ ಗೊತ್ತಿರ್ಬೋದು. ಆ PPP ಸ್ಕೀಮಲ್ಲಿ ನಾನೇ ಚೇರ್ಮನ್ ಆಗಿದ್ದೆ ಈ 4 ITIಗಳಿಗೆ. ಆ 4 ITIಸಲ್ಲಿ ಇಂದ ನಾನು ಹುಡುಗರನ್ನೆಲ್ಲ ರೆಕ್ರೂಟ್ ಮಾಡಿ ಬೇರೆ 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 ಕಡೆ ಕಳಿಸ್ತಾ ಇದ್ದೆ ಕನ್ನಡದವರಿಗೆ ಕೆಲಸ ಹುಡುಕಿ. ಪಾಪ ಅವ್ರು ಲೈವ್ಲಿಹುಡ್ಸ್ ಬಡ ಕುಟುಂಬಗಳಿಂದ ಬರೋರಿದ್ದರು ಅಂಥವ್ರಿಗೆಲ್ಲ. ಈಗ ನೀವು ಕೂಡ ಈ ರೀತಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರೆ, ರವೀಂದ್ರ ಭಟ್ರು ಏನು ಹೇಳಿದ್ರು ಅದನ್ನು ಕಾರ್ಯರೂಪಕ್ಕೆ ತಂದಂಗೆ ಆಗ್ತದೆ, ಮಾಡಲಿಕ್ಕಾಗ್ತದೆ. ನೀವು ಕೆಲವು ITIs interior parts, ನೀವು ಶಿವಮೊಗ್ಗ, ಚಿಕ್ಕಮಗಳೂರು, ಧಾರವಾಡ, ಕಾರವಾರ ಇಂಥ ಕಡೆ ಎಲ್ಲ ಹೋಗಿ ಅಂಥ ಕಡೆ ಒಳ್ಳೆ ಸ್ಕೂಲು, ಒಳ್ಳೆ ಕಾಲೇಜು, ಒಳ್ಳೆ ಸಂಸ್ಥೆಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡಿಕೊಂಡು ಒಂದು ಒಳ್ಳೆ ಸಂಬಂಧ ಕಲ್ಪಿಸ್ಕೊಂಡು ಆ ಸಂಸ್ಥೆಗಳಿಂದ ಒಳ್ಳೆ ಹುಡುಗರನ್ನ ಹುಡುಗಿಯರನ್ನ, ಅವ್ರಿಗೆ ಪಾಪ ಹಳ್ಳಿಗಳಲ್ಲಿ ಕೆಲಸಗಳು ಸಿಗೋದಿಲ್ಲ. ಪರ್ಟಿಕ್ಯುಲರ್ಲಿ ನೀವು ಈ ಕಡೆ ಬಂದುಬಿಟ್ರೆ ಹೈದರಾಬಾದ್ ಕರ್ನಾಟಕದ ಕಡೆ ಕಷ್ಟ ಇದೆ. ಅಂಥವ್ರನ್ನೆಲ್ಲ ಕರ್ಕೊಂಡು ಬಂದು ಅವರಿಗೆ ತರಬೇತಿ ಕೊಟ್ಟು, ಅವ್ರಿಗೆ ನಿಮ್ಮ ಸಂಸ್ಥೆಯಲ್ಲಿ ಕೆಲಸಗಳು ಕೊಟ್ಟು, ತರಬೇತಿ ಕೊಟ್ಟು ಅಪ್ರೆಂಟಿಸ್ ಅಂತ ಅವರಿಗೆ ಬಿಟ್ಬಿಡಿ, ನೀವು ಕೆಲಸನೂ ಕೊಡಬೇಕಾಗಿಲ್ಲ, ಅವ್ರು ಹುಡ್ಕೊಳ್ತಾರೆ ಕೆಲಸ. ಇವತ್ತೂ ನಾನು ಒಂದು ಮಹಾ ದೊಡ್ಡ ವಿದ್ಯಾಸಂಸ್ಥೆ, ಒಂದು ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ ಅಂದ್ಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಟಾಟಾಸ್ ಪಾರ್ಟ್ನರ್ಶಿಪ್ಪಲ್ಲಿ ಅದನ್ನು ನಾನು ಬಳಸ್ತಾ ಇದ್ದೇವೆ. We are building it ಬಾಂಬೆನಲ್ಲಿ. ನಾನು ಫಸ್ಟು ಅದನ್ನು ತೊಗೊಂಡು ಕರ್ನಾಟಕಕ್ಕೆ ಬಂದೆ. ಬಂದು ನಾನು ಇಲ್ಲಿ ಮಾಡ್ತೇನೆ, ಇಲ್ಲಿ ಮಾಡ್ತೇನೆ, ನನಗೆ ಒಂದು 5-6 ಕಡೆ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಜಾಗ ತೋರಿಸ್ಬಿಟ್ಟು ಮಾಡಿ ಏನು ಬೇಗ ಡಿಸಿಷನ್ಸ್ ತೊಗೊಳ್ಳಿಲ್ಲ ಆ ಟೈಮಲ್ಲಿ. Whereas Maharashtra was very quick. ಒಂದು ಮಂತಲ್ಲಿ ನಮ್ಗೆ ಹೇಳಿದ್ರು ಇಂಥ ಕಡೆ ಇದೆ, ನೀವು ಹೋಗಿ ಶುರು ಮಾಡಿಬಿಡಿ ಅಂತ. ಸೊ ನಾವು ಅಲ್ಲಿ ಒಂದು ದೊಡ್ಡ ಸಂಸ್ಥೆ ಕಟ್ಟಿದ್ದೇವೆ. 10,000 ಮಕ್ಕಳಿಗೆ ತರಬೇತಿ ಕೊಟ್ಟು ಕೆಲಸ ಕೊಡಿಸೋ ಒಂದು ಸಂಸ್ಥೆ ಅದು ನಡೆಸ್ತಾ ಇದ್ದೇವೆ. ಈ ಥರ ಕೆಲವು ಆ್ಯಕ್ಟಿವಿಟೀಸಲ್ಲಿ ನೀವು ತೊಡಗಿಸ್ಕೊಳ್ಬೋದು. ಮಾನವ ಸಂಪನ್ಮೂಲ ಅಧಿಕಾರಿಗಳಂದರೆ ನಿಮಗೆ ಇಷ್ಟು ಮಾಡಲಿಕ್ಕೆ ಆಗ್ತದೆ.
ಅದು ನಾನು ಏನೋ ಹೇಳಬೇಕು ಅಂತ ಬಂದವನು ಅವರು ನಮ್ಮ ಭಟ್ರದ್ದು ಸ್ಪೀಚ್ ಕೇಳಿದ ಮೇಲೆ, ಅವ್ರ ಮಾತುಗಳು ಕೇಳಿದ ಮೇಲೆ, ನಂಜಪ್ಪನವ್ರು ಹೇಳಿದ್ದು ಕೇಳಿದ ಮೇಲೆ ನಾನು ಸಂಪೂರ್ಣ ಬದಲಾಯಿಸಿ ನಿಮಗೆ ಇದು ಮಾಡಲಿಕ್ಕೆ ಆಗೋ ಥರ ಒಂದು ಕೆಲಸ, ನಿಮಗೇನಾದ್ರು ಸಹಾಯ ಬೇಕಾದ್ರೆ ನನಗೆ ಕೇಳಿ, ನಾನೇನು ಚಾರ್ಜ್ ಮಾಡೋದಿಲ್ಲ, ಫ್ರೀಯಾಗಿ. How to create such institutions, how to create such partnership, how to recruit them, how to bring them, ಇದೆಲ್ಲ ನಾನು ಬೇಕಾದರೆ ನಿಮಗೆ, ನನಗೇನೋ ನಾನು ಕೆಲಸ ಮಾಡಿದ ಅನುಭವದ ಇದೆ, ಇದರ ನಿಟ್ಟಿನಿಂದ ನನಗೇನು ಗೊತ್ತೋ ಅದು ಹೇಳ್ತೇನೆ ನಿಮಗೆ. ಈ ಕಾನ್ಫರೆನ್ಸ್ನ ಭಾಳ ಚೆನ್ನಾಗಿ, ಈ ಸಮಾರಂಭನ ಚೆನ್ನಾಗಿ ನಡೆಸ್ಕೊಂಡು, ಇದು ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡು ಮುಂದೆ ಹೋಗ್ತಾ ಇರೋ ರಮೇಶ್ ಅವರಿಗೆ ನನ್ನ ಅಭಿನಂದನೆಗಳು. ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದು 8ನೇ ವರ್ಷ. ಇದಕ್ಕೆ ಭಾಳ ಕೆಲಸ ಇದೆ, ಕಷ್ಟ ಇದು. ನಾವು ಅದು ನೋಡೋಷ್ಟು ಸುಲಭ ಅಲ್ಲ ಇದು. ಒಂದು 100 250 ಜನನ್ನ ಕರೆಸಿ, ಒಳ್ಳೆಯ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಗಣ್ಯ ವ್ಯಕ್ತಿಗಳನ್ನೆಲ್ಲ ಕರೆಸಿ, ಅವ್ರ ಕಡೆಯಿಂದ ಒಂದು ಅಭಿಪ್ರಾಯ, ಒಂದು ಡಿಸ್ಕಷನ್ನು, ಒಂದು ಕನ್ವರ್ಸೇಷನ್ ಥರ ಶುರು ಮಾಡಿ, ಅದನ್ನ ವಿಚಾರ ವಿನಿಮಯ ಮಾಡಿಕೊಂಡು, ಇದೆಲ್ಲ ಭಾಳ ಕೆಲಸ ಇದೆ. ಅದನ್ನೆಲ್ಲ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇರೋ ರಮೇಶ್ ಅವ್ರಿಗೂ ಮತ್ತು ಅವರ ತಂಡಕ್ಕೂ ನನ್ನ ಅಭಿನಂದನೆಗಳು. ವೇದಿಕೆ ಮೇಲೆ ಗಣ್ಯರಿಗೆ ನನ್ನ ಅಭಿನಂದನೆಗಳು. ಈ ಅವಕಾಶ ನನಗೆ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ನಮಸ್ಕಾರ. Thank you.